Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರ ಕ್ಷೇತ್ರದ ನೂತನ ಎಂಪಿ ಮಲ್ಲೇಶ್ ಬಾಬು ಅವರಿಗೆ ಬಂಗಾರಪೇಟೆಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಅದ್ದೂರಿ ಸನ್ಮಾನ. ಕೋಲಾರ ಮೀಸಲು ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿರುವ ನೂತನ ಎಂಪಿ ಮಲ್ಲೇಶ್ ಬಾಬು ಅವರನ್ನ ಬಂಗಾರಪೇಟೆ ಪಟ್ಟಣದ ಆರ್ಆರ್ ಮಂಟಪದಲ್ಲಿ ಅಭಿನಂದನೆ ಸಲ್ಲಿಸಲಾಯಿತು. ಸಾವಿರಾರು ಜನ ಬಂಗಾರಪೇಟೆ ತಾಲೂಕು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಹಾಗೂ ಮತದಾರರು ಅಭಿನಂದನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಎಂಪಿ ಮಲ್ಲೇಶ್ ಬಾಬು ಅವರು ಮಾತನಾಡಿ, ಬಂಗಾರಪೇಟೆ ತಾಲೂಕಿನ ಎಲ್ಲ ಮತದಾರರ ಅಗತ್ಯ ಇರುವ ಕರ್ತವ್ಯವನ್ನ ನಿರ್ವಹಿಸಿ ಮತದಾರರ ಋಣವನ್ನ ತೀರಿಸುವುದಾಗಿ ನೂತನ ಎಂಪಿ ಮಲ್ಲೇಶ್ ಬಾಬು ಅವರು ಹೇಳಿದರು. ಇನ್ನು ಸನ್ಮಾನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಂಗಮ್ಮ ಮುನಿಸ್ವಾಮಿ, ಬಿಜೆಪಿ ಹಿರಿಯ ಮುಖಂಡ ಕೆ ಚಂದ್ರಾರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ಬಿಪಿ ಮಹೇಶ್, ಜೆಡಿಎಸ್ ಮುಖಂಡ ಕೃಷ್ಣಮೂರ್ತಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎ ಹನುಮಪ್ಪ, ಹುಲಿಬೆಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೀಣಾ ವೆಂಕಟೇಶ್ ಗೌಡ, ಬಂಗಾರಪೇಟೆ ತಾಲೂಕಾ ಜೆಡಿಎಸ್ ಅಧ್ಯಕ್ಷ ಸೂಲಿಕುಂಟೆ ಮಾದಮಂಗಲ್ ಮುನಿರಾಜು, ಬಿಜೆಪಿ ಮುಖಂಡ ಕಪಾಲಿ ಶಂಕರ್ ಸೇರಿದಂತೆ ಮುಂತಾದ ಪ್ರಮುಖರು ಹಾಜರಿದ್ದರು. Kittandur Venkatram, Punch TV, Kolar.
ಸ್ವಲ್ಪ ಕ್ಯಾಮ್ರಾ.
ಕಾರ್ಯಕರ್ತರಿಗೆ ಒಂದು ಕೃತಜ್ಞತೆ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಪಾಲ್ಗೊಂಡಿದ್ದರು. ಮಲ್ಲೇಶ್ ಬಾಬು ಅವರು, ನಮ್ಮ ಮಾನ್ಯ ಸಂಸದರು ಕೂಡ ಪಾಲ್ಗೊಂಡಿದ್ದರು. ಇವತ್ತು ನಮ್ಮ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ಒಟ್ಟಾಗಿ ಒಗ್ಗಟ್ಟಾಗಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ಕೆಲಸ ಮಾಡಿ ಸುಮಾರು 28,500 ನಾವು ಲೀಡ್ ಕೊಟ್ಟಿದ್ದೀವಿ. ಆ ಒಂದು ಸಿಹಿ ಸುದ್ದಿನ ನಮ್ಮ ಕಾರ್ಯಕರ್ತರ ಜೊತೆ ಹಂಚ್ಕೋಬೇಕು, ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಮತ್ತು ಒಂದು ಊಟ ಹಾಕಬೇಕು ಅಂತ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮಲ್ಲೇಶ್ ಬಾಬು ಅವರು ಒಬ್ಬ ವಿದ್ಯಾವಂತ ಸಂಸದರಾಗಿದ್ದಾರೆ. ಅವ್ರಿಗೆ ರಾಜಕೀಯ ಹಿನ್ನೆಲೆ ಆಲ್ರೆಡಿ ಇದೆ. ಅವ್ರ ತಾಯಿಯವರು 2 ಬಾರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮೂರು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಅವ್ರ ತಂದೆಯವರು ಒಬ್ಬ IAS ಅಧಿಕಾರಿಯಾಗಿದ್ದರು, ಪದವೀಧರರಾಗಿದ್ದಾರೆ ಸಂಸದರು. ಅವ್ರು ಗೆದ್ದಾದಮೇಲೆ ನೇರವಾಗಿ ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಡು ಡೆಲ್ಲಿನಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಏನೇನು ರಸ್ತೆಗಳಾಗಬೇಕು, ಕೇಂದ್ರ ಸರ್ಕಾರದಿಂದ ಯಾವ್ಯಾವ ರಸ್ತೆಗಳ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಪಟ್ಟಿನ ಈಗಾಗಲೇ ಸಲ್ಲಿಸಿ ಬಂದಿದ್ದಾರೆ. ಹಾಗೆ ನಮ್ಮ ಸೋಮಣ್ಣವರು ರೈಲ್ವೆ ಖಾತೆ ರಾಜ್ಯ ಸಚಿವರಾಗಿದ್ದರು, ಅವ್ರನ್ನೂ ಕೂಡ ಭೇಟಿಯಾಗಿ ಹೊಸ ಹೊಸ ರೈಲು ಮಾರ್ಗಗಳು ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಏನು ಬೇಕು ಅನ್ನೋದು ಕೇಳಿದ್ದಾರೆ. ಅವರು ಒಬ್ಬ ವಿದ್ಯಾವಂತರಾಗಿದ್ದಾರೆ, ಒಬ್ಬ ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ ಇವತ್ತು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ. ಅವರ 5 ವರ್ಷ ಅವಧಿಯಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಮತ್ತು ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರ 8 ವಿಧಾನಸಭಾ ಕ್ಷೇತ್ರಗಳಿದೆ, ಎಲ್ಲ ಅಭಿವೃದ್ಧಿ ಆಗಬೇಕು ಅಂತ ಅವ್ರಿಗೆ ನಾವು ಮನವಿ ಮಾಡಿದ್ದೀವಿ. 8 ವಿಧಾನಸಭಾ ಕ್ಷೇತ್ರದಲ್ಲಿ 7 ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಲೀಡ್ ತಗೊಂಡಿದ್ದೀವಿ. ಇನ್ನೇನು ಹತ್ತಿರದಿಂದಲೇ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಘೋಷಣೆ ಆಗುತ್ತೆ. ಆ ಚುನಾವಣೆಯಲ್ಲೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಒಟ್ಟಾಗಿ ಕೆಲಸ ಮಾಡಿ ಎಲ್ಲ 5 ಜಿಲ್ಲಾ ಪಂಚಾಯತಿಗಳು ಗೆಲ್ಲೋದಕ್ಕೆ ನಾವು ಪಣ ತೊಡ್ತೀವಿ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ 28,000 ಏನು ನಾವು ಪ್ರತಿ ಒಂದು ಜಿಲ್ಲಾ ಪಂಚಾಯತಿನಲ್ಲಿ ಲೀಡ್ ತೊಗೊಂಡಿದ್ದೀವಿ. ಆ ಲೀಡ್ನ ಕೂಡ ನಾವು ಈ ಸರಿ ZPTPನಲ್ಲಿ ತೋರಿಸಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಿಸೋದಕ್ಕೆ ಕೆಲಸ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದೀವಿ. ಇಲ್ಲಿ BGMLದು ಸುಮಾರಷ್ಟು ಎಕರೆ ಜಮೀನಿದೆ. ಏನೀಗ ಅವ್ರ ಬಳಕೆಗೆ ಅಲ್ಲದೆ ಇರುವಂಥ ಜಾಗನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈಗ ಏನು ಹಸ್ತಾಂತರ ಮಾಡಿದ್ದಾರೆ, ಅಲ್ಲೊಂದು ಬೃಹತ್ ಕೈಗಾರಿಕೆ ಸ್ಥಾಪನೆ ಆಗಬೇಕು. ಕುಮಾರಣ್ಣವರು ಬೃಹತ್ ಕೈಗಾರಿಕೆ ಸಚಿವರಾಗಿರೋದ್ರಿಂದ ಇನ್ನಷ್ಟು ಅವರಿಗೆ ಸುಲಭ ಆಯಿತು ಗ್ರ್ಯಾಂಟ್ ತರೋದಕ್ಕೆ, ಅಂಥದ್ದೊಂದು ತರಬೇಕು ಅಂತ ಕೇಳಿದ್ದೀವಿ. ಕೋಲಾರ ನರಸಾಪುರದಲ್ಲಿ ESIಗೆ ಅಂತ ಒಂದು ಜಾಗ ಈಗಾಗಲೇ ಸರ್ಕಾರ ಮಂಜೂರು ಮಾಡಿದೆ, ಅಲ್ಲೊಂದು ESI ಆಸ್ಪತ್ರೆ ಕಟ್ಟಬೇಕು ಅಂತ ಕೇಳಿದ್ದೀವಿ. ನಮ್ಮ ಶೋಭಾ ಕರಂದ್ಲಾಜೆ ಅವರು ಇವತ್ತು ಲೇಬರ್ ಮಿನಿಸ್ಟರ್ ಆಗಿದ್ದಾರೆ, ಕಾರ್ಮಿಕ ಸಚಿವರಾಗಿದ್ದಾರೆ. ಅವ್ರನ್ನ ಅಪ್ರೋಚ್ ಮಾಡಿ ಒಂದು ESI hospital ತರಬೇಕು ಅಂತ ಕೇಳಿದ್ದೀವಿ. ಇವತ್ತೇನು ಈ ಕಡಪ ಮಾರ್ಗ, ಬೆಂಗಳೂರು ಕಡಪ ಮಾರ್ಗ ಏನು ಮೊದಲು ಅಪ್ರೂವಲ್ ಆಗಿತ್ತು, ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಕೇಳಿದ್ದೀವಿ. ಹಾಗೆ ನಾವು ಶ್ರೀನಿವಾಸಪುರದಲ್ಲಿ 10 ವರ್ಷದಿಂದ ಅದನ್ನು ಹೇಳ್ಕೊಂಡು ಬರ್ತಾನೆ ಇದ್ದಾರೆ ರಾಜಕಾರಣಿಗಳು. ಅಲ್ಲೊಂದು ಘಟಕ ಓಪನ್ ಆಗಬೇಕು, ರೈಲ್ವೆ ಘಟಕ ಅಂತ. ಸುಮಾರಷ್ಟು ನಮ್ಮ ಸುಮಾರು ಬಂಗಾರಪೇಟೆ ಮತ್ತು KGF ಒಂದು 20,000 ಜನ ಡೈಲಿ ಟ್ರಾವೆಲ್ ಮಾಡ್ತಾರೆ ಟ್ರೈನಲ್ಲಿ. ಅವ್ರಿಗೊಂದು ಉದ್ಯೋಗ ಸಿಗಬೇಕಂದ್ರೆ ಒಂದು ಬೃಹತ್ತು ಕೈಗಾರಿಕೆ ಬರಬೇಕು. ಮತ್ತು ನಮ್ಮ ಕೋಲಾರಲ್ಲಿ ನಾವು ತುಂಬ ಮಾವು ಮತ್ತು ಟೊಮೊಟೊ ಬೆಳಿತೀವಿ, ಕೋಲ್ಡ್ ಸ್ಟೋರೇಜ್ಗಳು ಬೇಕು, ಅದನ್ನು ಕೇಂದ್ರ ಸರ್ಕಾರದಿಂದ ತಗೊಬರ್ಬೇಕು ಅಂತ ನಾವು ಮನವಿ ಮಾಡಿದ್ದೀವಿ.